ಕೆಲವು ದಿನದ ಹಿಂದೆ ಎಲ್ಲರೊಳಗಡೆನೂ ಇರುವ ನಾನು ಒಂದೇ ಅನ್ನೋ ಒಂದು ವಿಡಿಯೋ ಮಾಡಿದ್ದೆ. ಸ್ನೇಹಿತರೊಬ್ಬರು ಪ್ರಶ್ನೆ ಕೇಳಿದ್ರು, ಎಲ್ಲ ಅನುಭವಿಸುವುದು ನಾನೇ ಎಂದುಕೊಂಡ್ರೆ ಕರ್ಮ ಯಾರಿಗೆ ಅಂಟುತ್ತದೆ, ಅಷ್ಟಕ್ಕೂ ಕರ್ಮಗಳು ಅಂಟುವುದು ಹೇಗೆ ಅಂತ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಕರ್ಮದ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಕಠೋಪನಿಷತ್ತಿನಲ್ಲಿ ಹೇಳ್ತಾರೆ, ಅಜ್ಞಾನಿಯಾದವರು ತಮ್ಮನ್ನು ತಾವು ದೇಹ ಎಂದು ತಿಳಿದು ತಮ್ಮ ಯೋಚನೆಗಳ ಪ್ರಕಾರವಾಗಿ ಕರ್ಮದಿಂದ ಅನೇಕ ದೇಹಗಳಲ್ಲಿ ಜನ್ಮ ಪಡಿತಾ ತಮ್ಮ ಕರ್ಮಗಳನ್ನು ಅನುಭವಿಸ್ತಾ ಇರ್ತಾರೆ ಅಂತ. ಈ ಕರ್ಮ ಸಿದ್ಧಾಂತವನ್ನು ಒಂದು ಕಥೆಯ ಮೂಲಕ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡೋಣ. ಬಹಳ ಕಾಲದ ಹಿಂದೆ ಶೂರಸೇನ ಅನ್ನೋ ಒಂದು ರಾಜ್ಯದಲ್ಲಿ ಚಿತ್ರಕೇತು ಅನ್ನೋ ಒಬ್ಬ ರಾಜ ಇರ್ತಾನೆ. ಅವನಿಗೆ ಅನೇಕ ಜನ ರಾಣಿಯರಿದ್ರೂ ಮಕ್ಕಳಿರೋದಿಲ್ಲ. ಈ ವಿಚಾರವಾಗಿ ಅವನು ಯಾವಾಗಲೂ ಕೊರಗ್ತಾ ಇರ್ತಾನೆ. ಒಂದಿನ ಅಂಗೀರಸ ಅನ್ನುವ ಒಬ್ಬ ಮಹರ್ಷಿ ಚಿತ್ರಕೇತುವಿನ ಅರಮನೆಗೆ ಬರ್ತಾರೆ. ರಾಜ ಋಷಿಗಳ ಜೊತೆ ಮಾತಾಡ್ತಾ ಹೇಳ್ತಾನೆ, ಮಹರ್ಷಿಗಳೇ, ನಿಮ್ಮ ಕೃಪೆಯಿಂದ ನನಗೆ ಸಂಪತ್ತು, ಮಂತ್ರಿಗಳು, ವಿದ್ವಾಂಸರಾದ ಗುರುಗಳು, ಬಲಾಢ್ಯ ಸೇನೆ, ಒಳ್ಳೆಯ ಸ್ನೇಹಿತರು ಎಲ್ಲವೂ ಇದೆ. ಆದರೆ ನನ್ನ ಒಂದೇ ಒಂದು ಕೊರತೆ ಅಂದರೆ ನನ್ನ ಮರಣದ ನಂತರ ನನ್ನ ಅಂತಿಮ ಸಂಸ್ಕಾರ ಮಾಡೋಕ್ಕೆ ನನಗೆ ಒಬ್ಬ ಮಗ ಇಲ್ಲ. ಮಗ ಇಲ್ಲದೆ ನನಗೆ ಮೋಕ್ಷ ಸಿಗೋದಿಲ್ಲ ಅಂತ ಹೇಳ್ತಾನೆ. ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಕೇವಲ ಮಗನಿಂದ ಮಾತ್ರ ತಂದೆ ತಾಯಿಗಳಿಗೆ ಅಥವಾ ಅವರ ಪೂರ್ವಿಕರಿಗೆ ಮೋಕ್ಷ ಸಿಗೋದಾ ಅಂತ. ಆದರೆ ಭಾಗವತ ಪುರಾಣ ಸೇರಿದಂತೆ ವೇದ ಉಪನಿಷತ್ತುಗಳಲ್ಲಿಯೂ ಮಗನಿಂದ ಮಾತ್ರ ಮೋಕ್ಷ ಸಿಗುವುದು ಅನ್ನೋ ವಿಚಾರವನ್ನ ಖಂಡಿಸಿದ್ದಾರೆ. ಉದಾಹರಣೆಗೆ ಪರೀಕ್ಷಿತ ಮಹಾರಾಜ ತನ್ನ ಸ್ವಪ್ರಯತ್ನದಿಂದ ಮೋಕ್ಷವನ್ನ ಹೊಂದ್ತಾನೆ. ಅಂದರೆ ಮೋಕ್ಷವನ್ನ ಹೊಂದೋದು ಇನ್ನೊಬ್ಬರ ಸಹಾಯದಿಂದ ಅಲ್ಲ, ಅದು ಸ್ವಂತ ಪ್ರಯತ್ನದಿಂದನೇ ಸಾಧ್ಯ ಅಂತ ಈ ಉಪನಿಷತ್ತುಗಳು ಹೇಳೋದು. ಅದಕ್ಕೆ ಅಂಗೀರಸ ಮಹರ್ಷಿಗಳು ಹೇಳ್ತಾರೆ, ಮಹಾರಾಜ, ಸಂತಾನ ಇಲ್ಲದೆ ಇರೋದು ಅಥವಾ ಗಂಡು ಮಗು ಇಲ್ಲದೆ ಇರೋದು ಖಂಡಿತ ಕೊರತೆ ಅಲ್ಲ, ಅದು ಅಶುಭನೂ ಅಲ್ಲ. ಯಾರಿಗೆಲ್ಲ ಗಂಡು ಮಕ್ಕಳಿದ್ದಾರೋ ಅವರೆಲ್ಲರೂ ಮೋಕ್ಷ ಹೊಂದಿದ್ದಾರಾ ಅಂತ ಎಷ್ಟು ಬುದ್ಧಿ ಮಾತು ಹೇಳಿದ್ರೂ ಅಜ್ಞಾನಿಯಾಗಿದ್ದ ಮಹಾರಾಜ ಚಿತ್ರಕೇತು ಒತ್ತಾಯವಾಗಿ ಮಹರ್ಷಿ ಅಂಗೀರಸರ ಬಳಿ ಪುತ್ರಕಾಮೇಷ್ಟಿ ಯಾಗವನ್ನ ಮಾಡಿಸ್ತಾನೆ. ಯಜ್ಞದ ಪ್ರಸಾದವನ್ನ ತನ್ನ ಒಬ್ಬ ಹೆಂಡತಿಗೆ ಚಿತ್ರಕೇತು ಕೊಡ್ತಾನೆ. ಯಜ್ಞ ಮಾಡಾದ್ಮೇಲೆ ಮಹರ್ಷಿಗಳು ಹೇಳ್ತಾರೆ, ಮಹಾರಾಜ, ನಿನ್ನಿಚ್ಛೆಯಂತೆ ನಾನು ಯಜ್ಞವನ್ನ ಪೂರ್ಣಗೊಳಿಸಿದ್ದೀನಿ. ಸಮಯ ಕೂಡಿ ಬಂದಾಗ ನಿನ್ನ ಹೆಂಡತಿ ಒಂದು ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಆ ಮಗುವೆ ನಿನ್ನ ಸಂತೋಷ ಹಾಗೂ ದುಃಖಗಳಿಗೆ ಕಾರಣವಾಗತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. 9 ತಿಂಗಳಾದ್ಮೇಲೆ ಮಹಾರಾಣಿ ಒಂದು ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಚಿತ್ರಕೇತುವಿಗೆ ಬಹಳ ಸಂತೋಷ ಆಗತ್ತೆ. ಅವತ್ತಿಂದ ಅವನು ಆ ರಾಣಿಯ ಜೊತೆ ಹೆಚ್ಚು ಸಮಯ ಕಳೆಯೋಕೆ ಶುರು ಮಾಡ್ತಾನೆ. ಇದನ್ನು ನೋಡಿದ್ದಂಥ ಉಳಿದ ರಾಣಿಯರಿಗೆ ಹೊಟ್ಟೆಯಲ್ಲಿ ಬೆಂಕಿ ಇಟ್ಟಂಗಾಗತ್ತೆ. ಅದಕ್ಕೆ ಅವರೆಲ್ಲ ಸೇರಿ ಆ ಮಗುವಿಗೆ ವಿಷ ಹಾಕಿ ಕೊಲ್ಲುವ ನಿರ್ಧಾರಕ್ಕೆ ಬರ್ತಾರೆ.
ಮರುದಿನ ವಿಷ ಸೇವಿಸಿದಂಥ ಮಗು ಸತ್ತೋಗುತ್ತೆ. ಈಗ ಎಲ್ಲರೂ ದುಃಖದಿಂದ ಅಳ್ತಾ ಇರ್ತಾರೆ. ರಾಜನಿಗಂತೂ ತನ್ನ ದುಃಖನ ತಡೆಯೋಕ್ಕಾಗ್ತಾನೇ ಇರಲ್ಲ. ಆಗ ಅಲ್ಲಿಗೆ ಅಂಗಿರಸ ಮಹರ್ಷಿಗಳು ಮತ್ತು ನಾರದ ಮುನಿಗಳು ಬರ್ತಾರೆ. ಅವರನ್ನು ಕಂಡ ರಾಜ ಹೇಳ್ತಾನೆ, ಮಹರ್ಷಿಗಳೇ, ನಿಮ್ಮ ಮಾತು ನಿಜ ಆಯಿತು. ನನ್ನ ಸಂತೋಷಗಳಿಗೆ ಕಾರಣವಾಗಿದ್ದ ನನ್ನ ಪುತ್ರ ಇವತ್ತು ನನ್ನ ದುಃಖಕ್ಕೆ ಕಾರಣವಾಗಿದ್ದಾನೆ ಅಂತ ಅಳ್ತಾ ಅಳ್ತಾ ಹೇಳ್ತಾನೆ. ಆಗ ಮಹರ್ಷಿ ಅಂಗೀರಸರು ಹೇಳ್ತಾರೆ, ರಾಜ ಚಿತ್ರಕೇತು, ಸಂತೋಷ ಮತ್ತು ದುಃಖ ಅನ್ನೋದು ಮನಸ್ಸಿನ ಬೇರೆ ಬೇರೆ ಸ್ಥಿತಿಗಳು. ಮನಸ್ಸಿಗೆ ಇಷ್ಟ ಆದಾಗ ಸಂತೋಷ, ಮನಸ್ಸಿಗೆ ಇಷ್ಟ ಆಗಿಲ್ಲ ಅಂದಾಗ ದುಃಖ ಅಂತ ಹೇಳ್ತಾರೆ. ಆಗ ರಾಜ, ಮಹರ್ಷಿಗಳೇ, ನಿಮ್ಮ ಸಾಂತ್ವನದ ನುಡಿಗಳು ನನಗೆ ಇನ್ನೂ ದುಃಖ ಕೊಡ್ತಾ ಇದ್ದಾವೆ ಅಂತ ಹೇಳ್ತಾನೆ. ಆಗ ಮಹರ್ಷಿಗಳು ಹೇಳ್ತಾರೆ, ಅಜ್ಞಾನದಿಂದ ಹೊರಗೆ ಬಾ ರಾಜ, ಅಷ್ಟಕ್ಕೂ ನಿನಗೂ ಆ ಮಗುವಿಗೂ ಏನು ಸಂಬಂಧ ಅಂತ ಕೇಳ್ತಾರೆ. ಈ ಪ್ರಶ್ನೆ ಕೇಳಿ ರಾಜನಿಗೆ ಆಶ್ಚರ್ಯ ಆಗುತ್ತೆ. ಇದೇನು ಕೇಳ್ತಾ ಇದ್ದೀರಿ, ಅವನು ನನ್ನ ಮಗ ಆಗಿದ್ದ ಅಂತ ರಾಜ ಹೇಳ್ತಾನೆ. ಆಗ ಮಹರ್ಷಿಗಳು ಹೇಳ್ತಾರೆ, ನೀನು ಯಾರನ್ನ ನಿನ್ನ ಮಗ ಅಂತ ಹೇಳ್ತಾ ಇದೆಯೋ ಆ ಮಗು ಹುಟ್ಟೋ ಮೊದಲು ನಿನಗೆ ಹೇಗೆ ಸಂಬಂಧಪಟ್ಟಿತ್ತು? ಹಿಂದಿನ ಜನ್ಮದಲ್ಲಿ ಆ ಮಗುಗೂ ನಿನಗೂ ಏನು ಸಂಬಂಧ ಇತ್ತು? ಮತ್ತು ಆ ಮಗು ಮುಂದಿನ ಜನ್ಮ ಪಡೆದಾಗ ನಿನಗೂ ಆ ಮಗುಗೂ ಏನು ಸಂಬಂಧವಾಗುತ್ತೆ? ಹೇಗೆ ಸಮುದ್ರದಲ್ಲಿ ತೇಲುತ್ತಿರುವ ಎರಡು ಮರದ ತುಂಡುಗಳು ಕೆಲವು ಸಮಯಕ್ಕೆ ಒಂದನ್ನೊಂದು ಭೇಟಿ ಮಾಡಿ ಮತ್ತೆ ಬೇರೆ ಬೇರೆ ಆಗಿಬಿಡ್ತವೋ, ಹಾಗೆಯೇ ಎಲ್ಲ ಸಂಬಂಧಗಳೂ ಈ ಜಗತ್ತಿನಲ್ಲಿ ಕ್ಷಣಿಕ ಮಾತ್ರ, ಅದಕ್ಕೆ ದುಃಖ ಪಡಬೇಡ ಅಂತ ಹೇಳ್ತಾರೆ. ಅದಕ್ಕೆ ರಾಜ ಹೇಳ್ತಾನೆ, ಈ ಮಾತೇ ಸತ್ಯ ಆಗಿದ್ರೆ ಮತ್ಯಾಕೆ ನೀವು ನನಗೆ ಪುತ್ರನನ್ನ ಕರುಣಿಸಿದ್ರಿ ಅಂತ ಕೇಳ್ತಾನೆ. ಅದಕ್ಕೆ ಮಹರ್ಷಿಗಳು ಹೇಳ್ತಾರೆ, ನೀನು ಕೇಳ್ಕೊಂಡಿದ್ದಕ್ಕೆ ನಾನು ವರ ನೀಡಿದೆ ರಾಜ. ಸತ್ಯ ಏನು ಅಂದರೆ ಈ ಸಂಪತ್ತು, ಐಶ್ವರ್ಯ, ರಾಣಿಯರು, ಅಧಿಕಾರ, ರಾಜ್ಯ, ಸೇವಕರು, ನಿನ್ನ ಸಂಬಂಧಿಕರು, ಸ್ನೇಹಿತರು ಎಲ್ಲವೂ ಕ್ಷಣಿಕ. ಒಂದಿನ ಎಲ್ಲರೂ ಹೊರಟು ಹೋಗ್ತಾರೆ, ನಾಶ ಆಗ್ಬಿಡುತ್ತೆ. ದುಃಖವೂ ಶಾಶ್ವತ ಅಲ್ಲ. ಸಂತೋಷ ಬಂದಾಗ ದುಃಖ ನಾಶ ಆಗತ್ತೆ, ದುಃಖ ಬಂದಾಗ ಸಂತೋಷ ನಾಶ ಆಗತ್ತೆ. ಹೀಗೆ ಯಾವುದು ಶಾಶ್ವತ ಅಲ್ವೋ, ಯಾವುದು ಕ್ಷಣಿಕವೋ ಅದಕ್ಕೆ ದುಃಖ ಪಡಬೇಡ ರಾಜ. ನಿನ್ನ ಮನಸ್ಸನ್ನ ಶಾಂತವಾಗಿ ಸಮಾಧಾನವಾಗಿ ಇಟ್ಕೋ. ಹಾಗೆ ಶಾಂತಿಯಿಂದ ಇರೋ ಮನಸ್ಸಿನ ಮೂಲಕ ನಿನ್ನ ನಿಜವಾದ ಅಸ್ತಿತ್ವ ಏನು ಅನ್ನೋದನ್ನ ಅರಿತ್ಕೋ. ಸುಖ ದುಃಖ ಅನ್ನೋ ದ್ವೈತದಿಂದ ಹೊರಗಡೆ ಬಾ ರಾಜ ಅಂತ ಹೇಳ್ತಾರೆ. ಆಗ ರಾಜ ಹೇಳ್ತಾನೆ, ಮಹರ್ಷಿಗಳೇ, ಇಲ್ಲಿ ನನ್ನ ಮಗು ಸತ್ತಿದೆ, ನಾವೆಲ್ಲರೂ ದುಃಖದಲ್ಲಿ ಮುಳುಗಿದ್ದೀವಿ. ಇಂತಹ ಸಂದರ್ಭದಲ್ಲಿ ನನ್ನ ಮನಸ್ಸನ್ನ ಹೇಗೆ ಶಾಂತಿಯಿಂದ ಇಟ್ಕೊಳ್ಳಿ ಅಂತ ಕೇಳ್ತಾನೆ. ಆಗ ನಾರದ ಮುನಿಗಳು ಹೇಳ್ತಾರೆ, ರಾಜ, ನೀನು ವ್ಯರ್ಥವಾಗಿ ದುಃಖಿಸ್ತಾ ಇದ್ಯಾ? ಸಾಯುವ ಮೊದಲು ಯಾವ ಜೀವ ನಿನ್ನ ಪುತ್ರನ ದೇಹದಲ್ಲಿ ಇತ್ತೋ ಅದನ್ನ ನಾನಿವಾಗ ಕರೆಸ್ತೀನಿ, ಅದ್ರಿಂದಾದ್ರೂ ನಿನ್ನ ದುಃಖ ನಿಲ್ಬಹುದು ಅಂತ ಹೇಳಿ ನಾರದ ಮುನಿಗಳು ತಮ್ಮ ತಪಶ್ಶಕ್ತಿಯಿಂದ ಮಗುವಿನ ದೇಹದೊಳಗಿದ್ದ ಜೀವಾತ್ಮವನ್ನ ಕರೀತಾರೆ.
ಅಲ್ಲಿಗೆ ಬಂದ ಜೀವಾತ್ಮವು ಕೇಳುತ್ತೆ, ದೇವರ್ಷಿ ನಾರದರೇ, ನನ್ನನ್ನು ಯಾಕೆ ಕರೆದ್ರಿ ಅಂತ. ಆಗ ನಾರದರು, ಹೇ ಜೀವಾತ್ಮ, ನೋಡು, ನೀನು ಈ ದೇಹ ಬಿಟ್ಟೋದ್ಮೇಲೆ ನಿನ್ನ ತಂದೆ ತಾಯಿ ಎಷ್ಟು ದುಃಖ ಪಡ್ತಾ ಇದ್ದಾರೆ, ನಿನ್ನ ಪರಿವಾರದವರೆಲ್ಲ ದುಃಖದಿಂದ ಮುಳುಗಿದ್ದಾರೆ, ಅದಕ್ಕೆ ನೀನು ವಾಪಸ್ಸು ಈ ದೇಹದೊಳಗೆ ಬರಬೇಕು ಅಂತ ಹೇಳ್ತಾರೆ. ಅದಕ್ಕೆ ಜೀವಾತ್ಮ ಹೇಳುತ್ತೆ, ದೇವರ್ಷಿಗಳೇ, ನಾನು ನನ್ನ ಕರ್ಮದ ಪ್ರಕಾರ ಹಲವು ಹುಟ್ಟುಗಳನ್ನು ಹೊಂದುತ್ತಾ ಒಮ್ಮೆ ಮಾನವನಾಗಿ, ಒಮ್ಮೆ ಪ್ರಾಣಿಯಾಗಿ, ಒಮ್ಮೆ ಪಕ್ಷಿಯಾಗಿ, ಕೆಲವೊಮ್ಮೆ ಮರವಾಗಿ, ಗಿಡವಾಗಿ, ಇನ್ನು ಯಾವ್ಯಾವುದೋ ಜೀವಿಯಾಗಿ ಹುಟ್ಟುತ್ತಾ ಸಾಯುತ್ತಾ ಇದ್ದೀನಿ. ಇವರಿಬ್ಬರು ಅದ್ಯಾವ ಜನ್ಮದಲ್ಲಿ ನನಗೆ ತಂದೆ ತಾಯಿಗಳಾಗಿದ್ರೋ ನನಗೆ ಗೊತ್ತಿಲ್ಲ. ಹಾಗೆಯೇ ನನಗೆ ಸಾವಿರಾರು ತಂದೆ ತಾಯಿಗಳಿರುವರು. ಆದರೆ ಕೇವಲ ಇವರಿಬ್ಬರನ್ನ ಮಾತ್ರ ನನ್ನ ತಂದೆ ತಾಯಿ ಅಂತ ನಾನ್ಯಾಕೆ ತಿಳ್ಕೋಬೇಕು? ಸತ್ಯವೇನೆಂದರೆ ನನಗೆ ಯಾವ ತಂದೆ ತಾಯಿಯೂ ಇಲ್ಲ. ಬೇರೆ ಬೇರೆ ಜನ್ಮಗಳಲ್ಲಿ ಎಲ್ಲರೂ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಸಂಬಂಧಿಕರು ಆಗಿರ್ತಾರೆ. ಹಾಗೆಯೇ ಜೀವಾತ್ಮವಾದ ನಾನು ಬೇರೆ ಬೇರೆ ಜನ್ಮದಲ್ಲಿ ಬೇರೆ ಬೇರೆ ದೇಹಗಳನ್ನು ಬದಲಾಯಿಸ್ತಾ ಇರ್ತೀನಿ. ದೇವರ್ಷಿ ನಾರದರೆ, ನಿಮಗೆ ತಿಳಿದಂತೆ ಈ ಜೀವವು ಗರ್ಭವನ್ನು ಸೇರಿ ಒಂದು ದೇಹವನ್ನು ಹೊಂದುವ ತನಕ ಅದಕ್ಕೆ ಹುಟ್ಟು ಸಾವು ಎಂಬುದರ ಅರ್ಥವೇ ಇರುವುದಿಲ್ಲ. ಒಂದು ದೇಹವನ್ನು ಹೊಂದುವ ತನಕ ನಾನು, ನನ್ನದು, ನನ್ನವರು ಎಂಬ ಭಾವನೆಯೂ ಇರುವುದಿಲ್ಲ. ಈ ಎಲ್ಲ ಕಾರಣಗಳಿಂದ ನಾನು ಈ ದೇಹದಲ್ಲಿ ಮತ್ತೆ ಪ್ರವೇಶಿಸುವುದು ಸಾಧ್ಯವಿಲ್ಲ. ನಾನೀಗ ಈ ಜಗತ್ತಿಗೆ ಮತ್ತೊಂದು ದೇಹವನ್ನು ಧರಿಸಿಯೇ ಹುಟ್ಟಬೇಕು ಅಂತ ಹೇಳಿ ಆ ಜೀವಾತ್ಮ ಅಲ್ಲಿಂದ ಹೋಗ್ಬಿಡುತ್ತೆ. ಆಗ ರಾಜನಿಗೆ ಗೊತ್ತಾಗುತ್ತೆ, ಎಲ್ಲಿವರೆಗೂ ಕರ್ಮದ ನಾಶ ಆಗೋದಿಲ್ವೋ ಅಲ್ಲಿಯವರೆಗೆ ಜೀವಿಯು ಅನೇಕ ಜನ್ಮಗಳಲ್ಲಿ ಹುಟ್ಟುತ್ತಾ ಕರ್ಮದ ಫಲವನ್ನು ಅನುಭವಿಸುತ್ತಾ ಸಾಯುತ್ತಾ ಮತ್ತೆ ಹುಟ್ಟುತ್ತಾ ಇರುತ್ತದೆ ಅಂತ. ಹಾಗಿದ್ರೆ ನಾವೆಲ್ಲ ಈಗ ಹುಟ್ಟಿದ್ದೀವಿ, ನಮ್ಮ ಕರ್ಮದ ಫಲಗಳನ್ನು ನಾವು ಇವಾಗ ಅನುಭವಿಸ್ತಾ ಇದ್ದೀವಿ, ಒಂದಿನ ಸಾಯ್ತೀವಿ, ಮತ್ತೆ ಬೇರೆ ದೇಹ ಧರಿಸಿ ಹುಟ್ಟುತ್ತೀವಿ, ಕರ್ಮದ ಫಲ ಅನುಭವಿಸ್ತೀವಿ, ಸಾಯ್ತೀವಿ. ಅಂದರೆ ಇದಕ್ಕೇನು ಕೊನೆಯೇ ಇಲ್ವಾ? ಅಷ್ಟಕ್ಕೂ ಏನಿದು ಕರ್ಮ? ನಾನು ನಿಮಗೆ ಮುಂಚೆ ಹೇಳ್ದಂಗೆ ಈ ನಾನು ಅಂದರೆ ಕಾನ್ಷಿಯಸ್ನೆಸ್, ನಾನು ಅಂದರೆ ಕಾನ್ಷಿಯಸ್ನೆಸ್ ಅಥವಾ ಗಾಡ್ ಏನಾದರೂ ಅಂತ ಕರಿಬೋದು. ಇದರ ಅನುಭವ ಹೆಂಗಿರುತ್ತೆ ಅಂದರೆ ಯಾರಿಗೂ ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆದರೂ ನಮಗೆ ಪ್ರತಿದಿನ ಇದರ ಅನುಭವ ಆಗುತ್ತೆ. ಎಲ್ಲಿ ಅಂದರೆ ಡೀಪ್ ಸ್ಲೀಪಲ್ಲಿ. ಡೀಪ್ ಸ್ಲೀಪ್ ಅಥವಾ ಆಳವಾದ ನಿದ್ರೆ, ಕನಸು ರಹಿತ, ಕನಸು ಬೀಳದೇ ಇರೋವಂಥ ಒಂದು ನಿದ್ರೆ ಇರುತ್ತಲ್ಲ, ಅದರಲ್ಲಿ ನಮಗೆ ಬರೀ ಕಾನ್ಷಿಯಸ್ನೆಸ್ನ ಅನುಭವ ಆಗತ್ತೆ.
ಆದರೆ ಎಚ್ಚರವಾದ ತಕ್ಷಣ ನಮಗೆ ಇದ್ರ ಅನುಭವ ಹೋಗ್ಬಿಡುತ್ತೆ. ಯಾಕೆ ಅಂದರೆ ನಾವು ಎಚ್ಚರವಾದ ತಕ್ಷಣ ನಮಗೊಂದು ದೇಹ ಇದೆ ಅಂತ ಗೊತ್ತಾಗುತ್ತೆ, ಆಮೇಲೆ ಮನಸ್ಸು, ಬುದ್ಧಿ, ಆನಂದ. ಸೊ ನಾವು ಎಚ್ಚರವಾದ ತಕ್ಷಣ ಏನಾಗುತ್ತೆ, ನಾನು ಎದ್ದೆ ಅನ್ನೋದೊಂದು ಯೋಚನೆ ಬರುತ್ತೆ ಮನಸ್ಸಲ್ಲಿ. ಆಗ ಎದ್ದ ಮೇಲೆ ಕಣ್ಬಿಟ್ಟಿರ್ತೀವಿ, ಓಕೆ ಇವಾಗ ಹಾಸಿಗೆಯಿಂದ ಎದ್ದೊಳ್ಬೇಕು, ಇವಾಗ ದೇಹ ಹಾಸಿಗೆ ಬಿಟ್ಟು ಎದ್ದೊಳ್ಬೇಕು ಅಂದರೂ ಅದಕ್ಕೆ ಮುಂಚೆ ಒಂದು ಯೋಚನೆ ಬರುತ್ತೆ ಮನಸ್ಸಲ್ಲಿ, ಈಗ ದೇಹ ಹಾಸಿಗೆ ಬಿಟ್ಟು ಏಳಬೇಕು ಅನ್ನೋ ಒಂದು ಯೋಚನೆ ಬರುತ್ತೆ ಮನಸ್ಸಲ್ಲಿ. ಹಾಗಾಗಿ ನಮ್ಮ ದೇಹ ಹಾಸಿಗೆನ ಬಿಟ್ಟು ಮೇಲೆ ಏಳುತ್ತೆ. ಹಾಗೆ ಎದ್ದ ತಕ್ಷಣ, ಎಚ್ಚರ ಆಗಿದ ತಕ್ಷಣ ಕ್ಷಣದಿಂದ ಪ್ರತಿಯೊಂದು ನಮಗೆ ಬರೋದು ಯೋಚನೆಗಳು. ಆ ಯೋಚನೆಗಳು ತಕ್ಕಂಗೆ ನಾವು ನಮ್ಮ ದೇಹ ಅದು ಬಿಹೇವ್ ಮಾಡ್ತಾ ಹೋಗುತ್ತೆ. ಎದ್ದೋಳೋದು, ಹಲ್ಲುಜ್ಜಕ್ಕೆ ಹೋಗೋದು, ಅದು ಒಂದು ಯೋಚನೆ ಸೂಕ್ಷ್ಮವಾಗಿ ಮನಸ್ಸಲ್ಲಿ ಬರುತ್ತೆ. ಇವಾಗ ಹಲ್ಲುಜ್ಜಬೇಕು ಅಂತ ಯೋಚನೆ ಮನಸ್ಸಲ್ಲಿ ಬಂದ ತಕ್ಷಣ ಹಲ್ಲುಜ್ಜಕ್ಕೆ ಹೋಗ್ತೀವಿ. ಅಂದರೆ ಈ ಆನಂದ, ಬುದ್ಧಿ, ಮನಸ್ಸು ಮತ್ತು ದೇಹ ಇದೆಲ್ಲ ಸೇರಿ ಈಗೋ ಅಂತ ಕರಿತೀವಿ. ಈಗೋ ಅಂದರೆ ಅದೇ ಮಾಯೆ. ಇವು ನಾಲ್ಕೂ ಸೇರಿ ಈಗೋ ಆಗ್ಬಿಡುತ್ತೆ ಅದು. ಅಂದರೆ ಇದು ಈ ನಾನು ಅಂದರೆ ಈಗೋ ಅಂದ್ರೂ ನಾನು, ನನ್ನ ದೇಹ, ನನ್ನ ಮನಸ್ಸು ಅನ್ನೋ ಒಂದು ಇಂಡಿವಿಜುವಲ್ ಈಗೋ, ಇಂಡಿವಿಜುವಲ್ ನಾನು ಅದು. ಈ ನಾನು, ಈ ಕಾನ್ಷಿಯಸ್ನೆಸ್ ಏನಿದೆ ಇದು ಎಲ್ಲರೊಳಗಡೆ ಇರುವಂಥ ಕಾನ್ಷಿಯಸ್ನೆಸ್ ಒಂದೇ ಇದು. ಆದರೆ ಇದು ನಾನು ಬೇರೆ ನೀನು ಬೇರೆ ಅಂತ ಹೇಳುವಂಥ ಈಗೋ, ಈ ಈಗೋವಿನ ನಾನು ಬೇರೆ. ಇದು ಏನಕ್ಕೆ ಬರುತ್ತೆ ಅಂದರೆ ಇದು ಮಾಯೆ. ಮಾಯೆ ಈ ಥರ ಒಂದು ಈಗೋನ ಸೃಷ್ಟಿ ಮಾಡಿಬಿಡುತ್ತೆ ನಾವು ಎಚ್ಚರ ಆದ ತಕ್ಷಣ. ನಾವು ಎಚ್ಚರವಾಗಿದ್ದಾಗ ಏನೇನಾಗ್ತಿದೆ ಅನ್ನೋ ಅನುಭವ ನಮಗೆ ಗೊತ್ತಾಗ್ತಾ ಇರುತ್ತೆ, ಅದು ಮೆಮೊರಿಯಲ್ಲಿ ಸ್ಟೋರ್ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಹೇಳ್ಬೋದು, ಇವತ್ತು ಬೆಳಗ್ಗೆಯಿಂದ ನಾನು ಏನೇನು ಮಾಡಿದೆ ಎದ್ದಾದ ಮೇಲೆ ಅಂತ ಹೇಳ್ಬೋದು. ಮಲ್ಕೊಂಡಾಗ ಕನಸು ಬೀಳುತ್ತಲ್ಲ, ಆಗಲೂ ಮನಸ್ಸಲ್ಲಿ ಸಾವಿರ ಯೋಚನೆಗಳು ಬರ್ತಾ ಇರುತ್ತೆ, ಕನಸಿನ ಮೂಲಕ ಬರ್ತಾ ಇರುತ್ತೆ. ಆಗ ನಾವು ಆಮೇಲೆ ಎಚ್ಚರ ಆದಮೇಲೂ ನಾವು ಕನಸಲ್ಲಿ ಏನೇನು ಬಂದಿತ್ತು ಅನ್ನೋದನ್ನು ನಾವು ಹೇಳ್ಬೋದು. ಆದರೆ ಡೀಪ್ ಸ್ಲೀಪಲ್ಲಿ ಇದು ಯಾವುದೂ ಬರಲ್ಲ. ಯಾವ ಯೋಚನೆ ಮನಸ್ಸಲ್ಲಿ ಬರುವಂಥ ಏನು ಯೋಚನೆಗಳಿದೆ ಅದು ಯಾವುದೂ ಈ ಡೀಪ್ ಸ್ಲೀಪಲ್ಲಿ ಬರೋದೇ ಇಲ್ಲ. ಮನಸ್ಸು, ಬುದ್ಧಿ, ಆನಂದ ಅಥವಾ ನನಗೊಂದು ದೇಹ ಇದೆ ಅನ್ನೋದೂ ನಮಗೆ ಡೀಪ್ ಸ್ಲೀಪಲ್ಲಿ ಗೊತ್ತಾಗೋದೇ ಇಲ್ಲ, ಅದು ಅರಿವಿಗೇ ಬರೋದಿಲ್ಲ. ಹಾಗಾಗಿ ಎಚ್ಚರ ಆದಮೇಲೆ ನಿನ್ನ ಡೀಪ್ ಸ್ಲೀಪ್ ಅನುಭವ, ಆಳವಾದ ನಿದ್ರೆ ಅನುಭವ ಹೆಂಗಿತ್ತು ಅಂತ ಕೇಳಿದ್ರೆ ಅದನ್ನು ಯಾರಿಗೂ ಎಕ್ಸ್ಪ್ಲೈನ್ ಮಾಡೋಕ್ಕೆ ಬರೋದೇ ಇಲ್ಲ. ಯಾಕೆ ಅಂದರೆ ಏನಾದ್ರೂ ಎಕ್ಸ್ಪ್ಲೈನ್ ಮಾಡಬೇಕು ಅಂದರೆ ಮನಸ್ಸಲ್ಲಿ ಯೋಚನೆ ಬರಬೇಕು ಮೊದಲು. ಆದರೆ ಡೀಪ್ ಸ್ಲೀಪಲ್ಲಿ ಮನಸ್ಸೇ ಇಲ್ಲದೆ ಇರೋದ್ರಿಂದ ನಮ್ಗದು ಹೆಂಗಿತ್ತು ಅನುಭವ ಅನ್ನೋದನ್ನು ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಎಚ್ಚರ ಆದ ತಕ್ಷಣ ನನಗೊಂದು ದೇಹ ಇದೆ ಅನ್ನೋದೊಂದು ಯೋಚನೆ ಮನಸ್ಸಲ್ಲಿ ಬರುತ್ತೆ. ಮತ್ತು ಏನೇನು ಮಾಡಬೇಕು ಅಥವಾ ಏನೇನು ಎಕ್ಸ್ಪೀರಿಯೆನ್ಸ್ ಆಗುತ್ತೆ ನಮ್ಮ ಎಚ್ಚರ ಆದ ತಕ್ಷಣ ನಮಗೇನೇನು ಎಕ್ಸ್ಪೀರಿಯೆನ್ಸ್ಗಳಾಗುತ್ತೆ ಅದೆಲ್ಲ ಯೋಚನೆಗಳು ಮನಸ್ಸಲ್ಲಿ ಬರೋದ್ರಿಂದ ಅದನ್ನು ನಾವು ಮತ್ತೆ ರಿಪೀಟಾಗಿ ಹೇಳ್ಬೋದು, ಈ ಥರ ಆಯಿತು, ಈ ಥರ ಆಯಿತು, ಈ ಥರ ಆಯಿತು ಅಂತ. ಆದರೆ ಡೀಪ್ ಸ್ಲೀಪಲ್ಲಿ ಈ ಈಗೋನೇ ಆಫ್ ಆಗಿಬಿಡುತ್ತೆ. ಹಾಗಾದಾಗ ಅಲ್ಲಿ ಯಾವ ಯೋಚನೆಗಳು ಹೋಗೋದಕ್ಕೆ ಚಾನ್ಸೇ ಇಲ್ಲ ಈ ಡೀಪ್ ಸ್ಲೀಪ್ ಅಥವಾ ಬರೀ ಕಾನ್ಷಿಯಸ್ನೆಸ್ ಇದ್ದಾಗ. ಹಾಗಾಗಿ ಅದರ ಅನುಭವ ಹೇಗಿತ್ತು ಅಂತ ನಾವು ಎಚ್ಚರವಾದಾಗ ಅದನ್ನು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾದರೆ ಕರ್ಮ ಅಂದರೆ ಏನು ಅಂದರೆ, ಕರ್ಮ ಅಂದರೆ ಕಾಸ್ ಆ್ಯಂಡ್ ಎಫೆಕ್ಟ್, ಅಂದರೆ ಕಾರಣ ಮತ್ತು ಪರಿಣಾಮ. ಏನಿದು ಕಾರಣ ಮತ್ತು ಪರಿಣಾಮ ಅಂದರೆ, ಇವಾಗ ನನಗೊಂದು ಒಳ್ಳೆ ಕೆಲಸ ಇದೆ ಅಂದರೆ ಇದು ಪರಿಣಾಮ, ಎಫೆಕ್ಟ್ ಅಂದರೆ ಅದ್ರ ಕಾರಣ ಏನು ಅಂದರೆ ಚೆನ್ನಾಗಿ ಓದಿದ್ದೀನಿ, ಅದಕ್ಕೆ ನನಗಿವತ್ತೊಂದು ಒಳ್ಳೆ ಕೆಲಸ ಇದೆ. ಆಮೇಲೆ ನನಗೆ ಒಳ್ಳೆ ಸಂಬಳ ಇದೆ, ಇದು ಪರಿಣಾಮ. ಯಾವುದ್ರ ಕಾರಣ? ಒಳ್ಳೆ ಕೆಲಸ ಮಾಡಿದ್ರಿಂದ ನನಗೆ ಒಳ್ಳೆ ಸಂಬಳ ಬಂತು. ಸಂಬಳ ಬಂದ್ರಿಂದ ನಾನು ಮನೆ ತಗೊಂಡೆ. ಮನೆ ತಗೊಂಡ್ಮೇಲೆ ಮದುವೆ ಆದೆ. ಮದುವೆ ಆಯಿತು, ಮಕ್ಕಳು ಹುಟ್ಟಿದ್ರು, ಮಕ್ಕಳಾಯಿತು. ಮತ್ತು ಅವ್ರಿಗೆ ಓದಿಸೋದಕ್ಕೆ, ಅವ್ರನ್ನ ನೋಡ್ಕೊಳ್ಳೋದಕ್ಕೆ ಹೆಚ್ಚಿನ ಕೆಲಸ, ಮತ್ತೆ ಮತ್ತೆ ಕೆಲಸ ಹೆಚ್ಚು. ಹಾಗೆ ಈ ಕರ್ಮ ಅನ್ನೋದು ನಿಲ್ಲೋದೇ ಇಲ್ಲ. ಒಂದು ಕಾರಣ ಇರುತ್ತೆ, ಅದಕ್ಕೊಂದು ಪರಿಣಾಮ ಇರುತ್ತೆ. ಆ ಪರಿಣಾಮ ಮತ್ತೆ ಇನ್ಯಾವುದೋ ಪರಿಣಾಮಕ್ಕೆ ಮತ್ತೆ ಅದೇ ಕಾರಣ ಆಗುತ್ತೆ. ಇಷ್ಟೆಲ್ಲ ಏನಕ್ಕೆ ಆಗ್ತಾ ಇದೆ, ಈ ಕಾರಣ ಪರಿಣಾಮಗಳು ಏನಕ್ಕೆ ಆಗ್ತಾ ಇದೆ ಅಂದರೆ ಆಸೆ. ಏನು ಆಸೆ ಅಂದರೆ, ನಾವು ಚೆನ್ನಾಗಿ ಓದಿದ್ರೆ ಒಳ್ಳೆ ಕೆಲಸ ಸಿಗುತ್ತೆ, ಒಳ್ಳೆ ಕೆಲಸ ಸಿಕ್ಕಿದ್ರೆ ಒಳ್ಳೆ ಸಂಬಳ ಸಿಗುತ್ತೆ ಅನ್ನೋ ಆಸೆ, ಒಳ್ಳೆ ಸಂಬಳ ಸಿಕ್ಕಿದ್ರೆ ಒಳ್ಳೆ ಮನೆ ತೊಗೋಬೋದು ಅನ್ನೋ ಆಸೆ. ಹೀಗೆ ಈ ಆಸೆ ಅನ್ನೋದಕ್ಕೆ ಕೊನೆಯೇ ಇಲ್ಲ. ಈ ಆಸೆ ಅನ್ನೋದೇ ಈ ಕರ್ಮನ ಇಷ್ಟು ಕ್ರಿಯೇಟ್ ಮಾಡ್ತಾ ಇರೋದು. ಈ ಆಸೆ ಏನಕ್ಕೆ ಬಂತು ಅಂದರೆ, ನನ್ನ ಹತ್ರ ಈ ಈಗೋ ಇದೆ, ನನಗೆ ಈ ಈಗೋ ಇದೆ, ನಾನು ಈ ದೇಹನ ಎಕ್ಸಸೈಸ್ ಮಾಡಿ ಚೆನ್ನಾಗಿ ಇಟ್ಕೋಬೇಕು, ಅದೊಂದು ಆಸೆ.
ನನ್ನ ಒಳ್ಳೊಳ್ಳೆ ಸಿನಿಮಾಗಳನ್ನ ನೋಡಬೇಕು, ಒಳ್ಳೊಳ್ಳೆ ಬಟ್ಟೆಗಳನ್ನ ಹಾಕೋಬೇಕು, ಇದೆಲ್ಲ ಈಗೋಗೆ ಬರ್ತಾ ಇರೋದು, ಇದೆಲ್ಲ ಮಾಯೆ ಸೃಷ್ಟಿ ಮಾಡ್ತಾ ಇರೋದು. ಅಂದರೆ ಈ ಮನಸ್ಸು, ಬುದ್ಧಿ ಮತ್ತು ಈ ದೇಹ ಎಲ್ಲ ಸೇರಿ ಒಂದು ಆಸೆನ ಹುಟ್ಟಿಸ್ತಾ ಇದೆ. ಆ ಆಸೆನ ಈಡೇರಿಸ್ಕೊಳ್ಳೋಕ್ಕೆ ಈ ಮನಸ್ಸು, ಬುದ್ಧಿ, ದೇಹನ ಈ ಮಾಯೆ ಉಪಯೋಗಿಸ್ಕೋತಾ ಇದೆ. ಈ ಮಾಯೆ ಏನು ಮಾಡ್ತಾ ಇದೆ, ಆಸೆನ ಹುಟ್ಟಿಸ್ತಾ ಇದೆ. ಆ ಆಸೆನ ಈಡೇರಿಸ್ಕೊಳ್ಳೋಕ್ಕೆ ಈ ಮನಸ್ಸು, ಬುದ್ಧಿ ಮತ್ತು ಈ ದೇಹನ ಉಪಯೋಗಿಸ್ಕೋತಾ ಇದೆ. ಅದು ಆಸೆ ಈಡೇರಾದ್ಮೇಲೆ ಆನಂದ ಸಿಗುತ್ತೆ, ಮತ್ತೆ ಇನ್ನೊಂದು ಆಸೆ, ಮತ್ತೆ ಈ ಮನಸ್ಸು, ಬುದ್ಧಿ ಮತ್ತು ಈ ದೇಹನ ಈ ಮಾಯೆ ಉಪಯೋಗಿಸ್ಕೊಳ್ಳುತ್ತೆ, ಚೆನ್ನಾಗಿ ಕೆಲಸ ಮಾಡಿಸುತ್ತೆ, ಮತ್ತು ಈ ಆನಂದ ಸಿಗುತ್ತೆ. ಸೊ ಈ ಸೈಕಲ್ನಲ್ಲೇ ಈ ನಮ್ಮ ಈಗೋ ಏನಿದೆ ಈ ಸೈಕಲ್ನಲ್ಲೇ ಸಿಕ್ಕಾಕೊಂಬಿಟ್ಟಿದೆ. ಇದನ್ನ ಬಿಟ್ಟು, ಇದನ್ನೆಲ್ಲದನ್ನು ಬಿಟ್ಟು ನಾನು ನಿಜವಾಗ್ಲೂ ನಾನು ಕಾನ್ಷಿಯಸ್ನೆಸ್, ಅಲ್ಟಿಮೇಟ್ ಕಾನ್ಷಿಯಸ್ನೆಸ್, ಆ ಗಾಡ್ ಅಂದ್ರೇ ನಾನು ಅನ್ನೋದನ್ನು ತಿಳ್ಕೊಳ್ಳೋದ್ರಿಂದ ಈ ಮಾಯೆ ಒಂದು ಇಲ್ಲಿ ಪರದೆ ಹಾಕ್ಬಿಟ್ಟಿದೆ. ಮಾಯಾ, ಇದನ್ನೇ ಮಾಯಾ ಪರದೆ ಅಂತ ಹೇಳ್ಬೋದು. ಇಲ್ಲೊಂದು ಮಾಯಾ ಪರದೆ ಇದೆ. ಈ ಮಾಯಾ ಪರದೆಯಿಂದ ಏನಾಗಿದೆ, ನಾವು ನಿಜವಾಗ್ಲೂ ಇದು ನಾನು ಕಾನ್ಷಿಯಸ್ನೆಸ್ ಅನ್ನೋದನ್ನು ಈ ಮಾಯಾ ಪರದೆ ನಮ್ಮಿಂದ ದೂರ ಮಾಡಿ ಏನು ಮಾಡ್ತಾ ಇದೆ, ಈ ಈಗೋ ಅನ್ನೋದನ್ನು ಸೃಷ್ಟಿ ಮಾಡಿ ಆ ಈಗೋ ಅಲ್ಲಿ ಆಸೆಗಳನ್ನ ತುಂಬಿಸಿ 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 ಈ ಈ ಈ ಕರ್ಮ ಚಕ್ರದಲ್ಲಿ ನಮ್ಮನ್ನು ಸಿಗಿಸ್ಬಿಟ್ಟಿದೆ. ಇದು ಮಾಯೆ ಮಾಡ್ತಾರೋ ಕೆಲಸ. ಈ ಮಾಯೆಯನ್ನೇ ನಾನು the great illusion ಅಂತ ಹೇಳೋದು. ಆದರೆ ಜ್ಞಾನಿ ಆದವರು, ಬ್ರಹ್ಮಜ್ಞಾನ ಪಡ್ಕೊಂಡಿರೋರಂಥವ್ರು ಏನು ಮಾಡ್ತಾರೆ, ಅವರು ಈ ಮಾಯೆಗೆ ಬೆಲೆ ಕೊಡೋದೇ ಇಲ್ಲ. ಅಂದರೆ ಅವ್ರಿಗೆ ಈ ಮನಸ್ಸಲ್ಲಿ ಬರುತ್ತಲ್ಲ ಸಾವಿರ ಸಾವಿರ ಯೋಚನೆಗಳು, ಅದ್ರ ಬಗ್ಗೆ ಅವರು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಅವರು ಏನು ಯೋಚನೆ ಬಂದರೂ ಅದ್ರ ಬಗ್ಗೆ ಅವ್ರ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಬುದ್ಧಿ ಏನು ಹೇಳಿದ್ರು ಅವ್ರ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ದೇಹದ ಮೇಲಂತೂ ಅವ್ರಿಗೆ ಯಾವ ಆಸೆನೂ ಇರೋದಿಲ್ಲ, ಯಾವ ವ್ಯಾಮೋಹನೂ ಇರೋದಿಲ್ಲ. ಇದಕ್ಕೆ ಗ್ರೇಟ್ ಎಕ್ಸಾಂಪಲ್ ಅಂದರೆ ರಮಣ ಮಹರ್ಷಿಗಳು. ಅವರು ರಮಣ ಮಹರ್ಷಿಗಳು ಅವ್ರಿಗೆ ಸೆಲ್ಫ್ ರಿಯಲೈಸೇಷನ್ ಆದಮೇಲೆ ಅವರು ಈ ಈಗೋನೇ ಇರೋದಿಲ್ಲ ಅವರಿಗೆ. ಈ ಈಗೋ ಏನಿದೆ, ಇವು ನಾಲ್ಕು ಏನು ಸೃಷ್ಟಿ ಮಾಡ್ತಾ ಇದೆ ಈಗೋನ, ಈ ಮಾಯೆ ಏನು ಸೃಷ್ಟಿ ಮಾಡಿದೆ ಈಗೋನ, ಆ ಈಗೋನೇ ಅವ್ರಿಗೆ ಇರೋದಿಲ್ಲ. ಅವರು ಯಾವಾಗ್ಲೂ ಕಾನ್ಷಿಯಸ್ನೆಸ್ಸಲ್ಲಿ ಆ ಸ್ಟೇಟಲ್ಲೇ ಇರ್ತಾರೆ. ಹಾಗಾಗಿ ಅವ್ರಿಗೆ ಸೆಲ್ಫ್ ರಿಯಲೈಸೇಷನ್ ಆಗಿ ಕೆಲವು ವರ್ಷಗಳ ತನಕ ಅವ್ರನ್ನ ಯಾರೇ ಬಂದು ಮಾತಾಡ್ಸಿದ್ರು ಅವ್ರು ಮಾತಾಡ್ತಾನೆ ಇರೋದಿಲ್ಲ. ಏಕೆಂದರೆ ನೀವು ಮಾತಾಡಬೇಕು ಅಂದರೆ ನಿಮ್ಮ ಮನಸ್ಸಲ್ಲಿ ಯೋಚನೆಗಳು ಬರಬೇಕು. ಅವ್ರು ಈ ಈಗೋನೇ ಆಫ್ ಮಾಡಿರೋದ್ರಿಂದ, ಈ ಈಗೋನ ಅವರು ಕಂಪ್ಲೀಟ್ ಆಫ್ ಮಾಡಿದ್ದಿದ್ದರಿಂದ, ಅವ್ರು ಬರೀ ಕಾನ್ಷಿಯಸ್ನೆಸ್ಸಲ್ಲೇ ಇದ್ದಿದ್ದರಿಂದ ಅವ್ರು ಯಾವ ಮಾತುಗಳನ್ನೂ ಆಡ್ತಾ ಇರಲಿಲ್ಲ. ಅವ್ರು ಆ ಮನಸ್ಸಲ್ಲಿ ಅದು ಅವ್ರಿಗೆ ಆ ಯೋಚನೆಗಳೇ ಬರ್ತಾ ಇರಲಿಲ್ಲ, ಮನಸ್ಸೇ ಇರ್ತಾ ಇರಲಿಲ್ಲ ಅವರಿಗೆ. ಅವ್ರು ಬರೀ ಕಾನ್ಷಿಯಸ್ನೆಸ್, ಬರೀ ಅವ್ರ ಅಹಂ ಬ್ರಹ್ಮಾಸ್ಮಿ ಅನ್ನೋ ಒಂದು ಸೆಲ್ಫ್ ರಿಯಲೈಸೇಷನ್ ಅವ್ರಿಗಾಗಲೇ ಆಗಿತ್ತು. ಆದರೆ ಅಜ್ಞಾನಿಗಳಾದ ನಾವು ಈ ಮನಸ್ಸು, ದೇಹ, ಬುದ್ಧಿ ಇಂದ ಅದರ ಹಿಂದೆ ಓಡ್ತಾ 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 ಈ ಮಾಯೆ ಕ್ರಿಯೇಟ್ ಮಾಡಿದೆಯಲ್ಲ ಈ ಆಸೆ ಅನ್ನೋದನ್ನು, ಈ ಆಸೆ ಹಿಂದೆ ಓಡ್ತಾ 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 ನಾವು ಏನು ಮಾಡಿದ್ದೀವಿ, ನಮಗೆ ಆರೋಗ್ಯ ಚೆನ್ನಾಗಿರಬೇಕು ಅನ್ನೋ ಆಸೆ, ಅದಕ್ಕೆ ದುಡಿಬೇಕು, ಅದಕ್ಕೆ ಒಳ್ಳೊಳ್ಳೆ ಆಹಾರ ತಿನ್ನಬೇಕು ಅನ್ನೋ ಆಸೆ. ಸೊ ಈ ಆಸೆ ಹಿಂದೆ ಓಡ್ತಾ ಓಡ್ತಾ ಏನು ಮಾಡಿದ್ದೀವಿ, ನಮ್ಮ ದೇಹ ಮನಸ್ಸು ಬುದ್ಧಿನ ಚೆನ್ನಾಗಿ ದುಡಿಯೋಕೆ ಹಾಕ್ಬಿಟ್ಟಿದ್ದೀವಿ. ಅದರಿಂದ ಏನಾಗ್ತಾಯಿದೆ, ಹೀಗೆ ಈಗ ಕೆಲಸ, ಒಳ್ಳೆ ಕೆಲಸ ಸಿಗಬೇಕು ಅಂದರೆ ಚೆನ್ನಾಗಿ ಓದಬೇಕು, ಒಳ್ಳೆ ಸಂಬಳ ಬರಬೇಕು ಅಂದರೆ ಇನ್ನೂ ಚೆನ್ನಾಗಿ ಕೆಲಸ ಮಾಡಬೇಕು. ಇದೆಲ್ಲದ್ರಲ್ಲೂ ಒಂದು ಸ್ವಲ್ಪ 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 ಅತೃಪ್ತಿಗಳನ್ನ ಅಲ್ಲಿ ಬಿಡ್ತಾ ಇದ್ದೀವಿ. ಇಲ್ಲ, ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು, ಇನ್ನೂ ಒಳ್ಳೆ ಮನೆ ತೊಗೋಬೋದಿತ್ತು, ಹಾಗೆ ಮಕ್ಕಳನ್ನ ಇನ್ನೂ ಚೆನ್ನಾಗಿ ಬೆಳೆಸ್ಬೋದಿತ್ತು, ಹೀಗೆ ಅತೃಪ್ತಿಗಳನ್ನ ಅಲ್ಲಿ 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 ಬಿಡ್ತಾ ಬರ್ತಾಯಿದ್ದೀವಿ. ಆ ಅತೃಪ್ತಿಗಳನ್ನ ಬಿಡ್ತಾ ಬರ್ತಾ ಇರೋದ್ರಿಂದ ಏನಾಗತ್ತೆ, ನಮ್ಮ ಈ ಕರ್ಮ ಅನ್ನೋದು ನಿಲ್ಲೋದೇ ಇಲ್ಲ ಅಲ್ವಾ? ಆದರೆ ನಮ್ಮ ಮನುಷ್ಯನ ದೇಹಕ್ಕೆ ಇರೋ ಆಯಸ್ಸು ಎಷ್ಟು? 100 ವರ್ಷ. ಈ 100 ವರ್ಷದಲ್ಲಿ ಈ ಕರ್ಮ ಅನ್ನೋದು ಸ್ಟಾಪ್ ಆಗ್ತಾನೇ ಇಲ್ಲ. ಈ ಒಂದು ಮುಗಿದ್ರೆ ಇನ್ನೊಂದು ಆಸೆ, ಇನ್ನೊಂದು ಮುಗಿದ್ರೆ ಮತ್ತೊಂದು ಆಸೆ, ಅದು ಮುಗಿದ್ರೆ ಇನ್ನೊಂದು ಆಸೆ. ಅದು ಸ್ಟಾಪ್ ಆಗದೇ ಇರೋದ್ರಿಂದ ಏನಾಗ್ತಿದೆ, ಈ 100 ವರ್ಷ ನಮಗೆ ಸಾಲ್ತಾನೇ ಇಲ್ಲ. ಮತ್ತು ಸಾಯ್ತೀವಿ, ಮತ್ತು ಅತೃಪ್ತಿಗಳನ್ನ ಬಿಟ್ಟಿರ್ತೀವಲ್ಲ ಹಿಂದಕ್ಕೆ, ಕರ್ಮದ ಅತೃಪ್ತಿಗಳನ್ನ ಬಿಟ್ಟಿರ್ತೀವಲ್ಲ, ಅದನ್ನು ಮತ್ತೆ ಫುಲ್ಫಿಲ್ ಮಾಡ್ಕೊಳ್ಳೋಕೆ ಏನು ಮಾಡ್ತಿದ್ದೀವಿ, ಮತ್ತೆ ಹುಟ್ತಾ ಇದ್ದೀವಿ. ಹುಟ್ತಾ ಇದ್ದೀವಿ ಅಂದರೆ ಯಾವ ಯಾವ ಲೆಕ್ಕದಲ್ಲಿ, ಈ ಈಗೋ ಆಗಿ ಮತ್ತೆ ಹುಟ್ತಾ ಇದ್ದೀವಿ, ಮತ್ತೆ ಈ ಕರ್ಮದ ಚಕ್ರದಲ್ಲಿ ಸಿಕ್ಕಾಕೊತಾ ಇದ್ದೀವಿ, ಅನುಭವಿಸ್ತೀವಿ, ಮತ್ತೆ ಸಾಯ್ತೀವಿ, ಮತ್ತೆ ಹುಟ್ತೀವಿ, ಮತ್ತೆ ಅನುಭವಿಸ್ತೀವಿ, ಮತ್ತೆ ಸಾಯ್ತೀವಿ. ಹಾಗಾಗಿ ಈ ಮಾಯೆ ಅನ್ನೋದು ಏನು ಮಾಡ್ತಾ ಇದೆ, ನಮ್ಮನ್ನು ಈ ಚಕ್ರದಲ್ಲಿ ಸಿಗಿಸ್ಬಿಟ್ಟಿದೆ.
ಆದರೆ ಜ್ಞಾನಿಗಳು ಈ ಮಾಯೆಯನ್ನು ಗೆದ್ದು ಈ ಪರದೆಯನ್ನು ದಾಟಿ, ಇದನ್ನೆಲ್ಲ ದಾಟಿ ಇಲ್ಲಿ ಕಾನ್ಷಿಯಸ್ನೆಸ್, ನಾನು ಈ ಕಾನ್ಷಿಯಸ್ನೆಸ್ ಅನ್ನೋದನ್ನು ರೀಚ್ ಆಗಿರ್ತಾರೆ, ತಿಳ್ಕೊಂಡಿರ್ತಾರೆ. ಹಾಗಾಗಿ ಅವರು ಕರ್ಮದ ಬಂಧನದಿಂದ ಬಿಡಿಸ್ಕೊಂಬಿಟ್ಟಿರ್ತಾರೆ. ಆ ಜ್ಞಾನಿಗಳಿಗೆ ಚೆನ್ನಾಗಿ ಅರ್ಥ ಆಗಿರುತ್ತೆ, ಈ ಮನಸ್ಸು, ಈ ದೇಹ, ಈ ಬುದ್ಧಿ, ಈ ಆನಂದ ಅನ್ನೋದೆಲ್ಲ ಈ ಮಾಯೆ ಸೃಷ್ಟಿ ಮಾಡಿರುವಂಥ ಒಂದು ಆಟ, ಅದು ಯಾವುದು ನಿಜವಾಗ್ಲೂ ಇಲ್ಲವೇ ಇಲ್ಲ. ನನ್ನ ನಿಜವಾದ ಸ್ಥಿತಿ ಏನು ಅಂದರೆ ಆ ಗಾಡ್ ಅಥವಾ ಕಾನ್ಷಿಯಸ್ನೆಸ್, ಅದೇ ನನ್ನ ನಿಜವಾದ ಸ್ಥಿತಿ ಅಂತ ಅವರು ಎಚ್ಚರದ ಸ್ಥಿತಿ ಅಂದರೆ ಅವ್ರು ಎಚ್ಚರವಾಗಿರುವಾಗ್ಲೂ ನಮಗೆ ಡೀಪ್ ಸ್ಲೀಪಲ್ಲಿ ಮಾತ್ರ ಇದು ಅನುಭವ ಆಗುತ್ತೆ. ಆದರೆ ಅವ್ರಿಗೆ ಎಚ್ಚರವಾಗಿರುವಾಗ್ಲೂ ಈ ಈಗೋ ಅನ್ನೋದು ಆಫ್ ಆಗಿಬಿಡುತ್ತೆ. ಆಫ್ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ಅವ್ರಿಗಿರುತ್ತೆ, ನಮ್ಗೆ ಆ ಕೆಪಾಸಿಟಿ ಇನ್ನೂ ಇಲ್ಲ. ಆ ಜ್ಞಾನಿಗಳಿಗೆ ಆ ಕೆಪಾಸಿಟಿ ಇರೋದ್ರಿಂದ ಅವ್ರು ಇದು ಯಾವುದ್ರ ಬಗ್ಗೆನೂ, ಈ ಮಾಯೆ ಬಗ್ಗೆ ಅವ್ರ ತಲೆನೇ ಕೆಡಿಸ್ಕೊಳ್ಳಲ್ಲ, ಅದನ್ನು ಅವರು ಗೆದ್ದುಬಿಟ್ಟಿರ್ತಾರೆ.